अंत नहीं, ये आरंभ है न्याय के।
दो हज़ार चौदह के पहले का जो दशक था, लॉस्ट फ्रेजाइल फाइव, बारह नंबर थे, ग्यारह नंबर।
ಜನನಾಯಕ കൊടിയേന്തിടാൻ അണിചേർന്നിടാൻ വയനാടിതാ.
ಕೈಯ ಜೊತೆಗೆ ಕೈಯನ್ನು ಜೋಡಿಸಿ ನೀವು ನಿಮ್ಮ ಕಷ್ಟ ಸುಖದಲ್ಲಿ ಇರುವೆವು ನಾವು ನಾವು ಬದಲಾವಣೆಯನ್ನು.
ನಮಸ್ಕಾರ, ನಾನು ಬಿ ಮೋಹನ್ ಅಂತ, ಆಡುಗೋಡಿ ಬಿ ಮೋಹನ್, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾಗಿದೆ. ಇವತ್ತು ದೇಶದ ಅತಿ ದೊಡ್ಡ ಪ್ರಜಾಪ್ರಭುತ್ವದಲ್ಲ ಮೊದಲನೇ ಎರಡನೇ ಹಂತದ ಮತದಾನ ಇವತ್ತು ನಾಳೆ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭ ಆಗಿ ಸಂಜೆ ಆರು ಗಂಟೆವರೆಗೂ ಮುಕ್ತಾಯ ಆಗ್ತಾ ಇದೆ. ಇವತ್ತು ದೇಶದಲ್ಲಿ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲೂ ಕೂಡ ದೇಶದ ಭದ್ರತೆ, ದೇಶದ ಸುಭದ್ರತೆ, ದೇಶ ಏನಾದ್ರು ಶಾಂತಿಯಾಗಿ ನೆಲೆಸಬೇಕು ಅಂದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕಾಗುತ್ತೆ. ಹಾಗೆ ಇವತ್ತೇನು ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯರವರ ನೇತೃತ್ವದಲ್ಲಿ ಇರುವಂಥ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತು ಸೀಟುಗಳಿಗಿಂತನೂ ಹೆಚ್ಚಿಗೆ ಕಾಂಗ್ರೆಸ್ ಪಕ್ಷ ಲೋಕಸಭಾ ಸ ಸೀಟ್ ಬರ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಬೆಂಗಳೂರಿನ ಮೊಟ್ಟ ಮೊದಲ ಮಹಿಳಾ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿರುವಂಥ ಮಾಜಿ ಶಾಸಕಿ ಜಯನಗರದ ಸೌಮ್ಯ ರೆಡ್ಡಿಯವರು, ರಾಮಲಿಂಗರೆಡ್ಡಿಯವರ ಸುಪುತ್ರಿ. ಭಾಳಷ್ಟು ಒಳ್ಳೆಯ ಕೆಲಸಗಳು ರಾಮಲಿಂಗರೆಡ್ಡಿಯವರು ಈ ಬೆಂಗಳೂರಿಗೆ, ರಾಜ್ಯಕ್ಕೆ ಮಂತ್ರಿಗಳಾಗಿ, ಶಾಸಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಹಾದಿನಲ್ಲೇ ಶ್ರೀಮತಿ ಸೌಮ್ಯ ರೆಡ್ಡಿಯವರು ಕೂಡ ಪ್ರಾಣಿ ಪಕ್ಷಿಗಳು, ಸಮಾಜ ಸೇವೆ ಮತ್ತು ಹಲವಾರು ಎಲ್ಲ ರೀತಿಯಲ್ಲೂ ಕೂಡ ಸೇವೆ ಸಲ್ಲಿಸ್ಕೊಂಡ್ಬರ್ತಾರಂಥವ್ರು. ಇವತ್ತೊಂದು ಅವಕಾಶ ಸಿಕ್ಕಿದೆ ಹೆಣ್ಣು ಮಕ್ಕಳಿಗೆ. ಇವತ್ತು ಐದು ಗ್ಯಾರಂಟಿಗಳು ಕೂಡ ರಾಜ್ಯದಲ್ಲಿ ಸಿಕ್ಕಿ ಬಸ್ ಸಾರಿಗೆ ಇರ್ಬೋದು, ಮತ್ತು ಯುವನಿಧಿ ಇರ್ಬೋದು, ಉಚಿತ ಬಸ್ ಪ್ರಯಾಣ ಉಚ- ಉಚಿತ ಬಸ್ ಪ್ರಯಾಣ ಇರ್ಬೋದು, ಹತ್ತು ಕೆ ಜಿ ರೇಷನ್ ಇರ್ಬೋದು, ಮತ್ತು ಇನ್ನು ಇವರು ಕರೆಂಟ್ ಇರ್ಬೋದು, ಮನೆ ಒಡೆತಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿರ್ಬೋದು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಒಂದು ಲಕ್ಷ ರೂಪಾಯಿ ಮತ್ತೆ ಮಹಿಳೆಯರಿಗೆ, ಬಡವರಿಗೆ ಇಪ್ಪತ್ತೈದು ಲ- ಲಕ್ಷ ರೂಪಾಯಿ ವಿಮಾ ಯೋಜನೆ, ಹಾಂ ಮೂವತ್ತು ಲಕ್ಷ ರೂಪಾಯಿ ಮೂವತ್ತು ಲಕ್ಷ ವಿದ್ಯಾ ಇವರಿಗೆ ಉದ್ಯೋಗ ಸೃಷ್ಟಿ, ಇನ್ನು ಅನೇಕ ನಮ್ಮ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಕಾಂಗ್ರೆಸ್ ಒಂದೇ ಗ್ಯಾರಂಟಿ ಸ್ಕೀಮ್ ಇದೆ. ಇನ್ಯಾವುದೇ ವಿಧವಾದಂಥ ಬೇರೆ ಪಕ್ಷಗಳು ಆ, ಈ ಉದ್ಯೋಗ ಕೊಡ್ತೀವಿ, ಹಣ ಇದು ಮಾಡ್ತೀವಿ, ಅದೆಲ್ಲ ಏನಿಲ್ಲ. ನಮ್ಮಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಾಂಗ್ರೆಸ್ ಪಕ್ಷದಿಂದ ಏನೋ ನುಡಿದಂತೆ ನಡೆದ ಸರ್ಕಾರ ಅಂದರೆ ಕಾಂಗ್ರೆಸ್ ಪಕ್ಷ. ಮತ್ತೆ ನಾಳೆ ಬೆಳಗ್ಗೆ ಯಾರೂ ಕೂಡ ರಜಾ ದಿನಗಳು ಮತ್ತು ಮೂರು ಮೂರು ಸಾವಿರ ರಜಾ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹಕ್ಕನ್ನ, ದೇಶದ ಹಕ್ಕು, ನಮ್ಮ ಒ- ಒಳ್ಳೆ ಪ್ರತಿನಿಧಿ ಆಯ್ಕೆ ಮಾಡಬೇಕು ಅಂದರೆ ತಾವೆಲ್ಲ ಮತ ಚಲಾಯಿಸಿದ್ರೆ ಮಾತ್ರ ಮಾತ್ರ ಆಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸೌಮ್ಯ ರೆಡ್ಡಿ ಅವರಿಗೆ ತಾವೆಲ್ಲ ಅತ್ಯಧಿಕ ಮ- ಮತಗಳಿಂದ ತಾವೆಲ್ಲ ಜಯಶೀಲರು ಮಾಡಬೇಕು. ಮತ್ತು ನಮ್ಮ ದ- ನಮ್ಮ ದೆಹಲಿಯಲ್ಲಿ ನಮ್ಮ ಪ್ರತಿನಿಧಿಯಾಗಿ ನಮ್ಮ ರಾಜ್ಯದ ಹಕ್ಕು, ನಮ್ಮ ಬೆಂಗಳೂರಿನ ಹಕ್ಕು, ನಮ್ಮ ದಕ್ಷಿಣದ ಹಕ್ಕನ್ನ ಪ್ರತಿಪಾದಿಸುವಂಥ ಶ್ರೇಷ್ಠ ಮಹಿಳೆ ಆಗಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.